ಯಾರು ಸ್ವಾಭಿಮಾನದಿಂದ ಬದುಕುತ್ತಾರೋ ಅವರಿಗೆ ಮೀಸಲಾತಿಯ ಅವಶ್ಯಕತೆ ಇಲ್ಲ. ಅನೇಕರು ಹೇಳ್ತಾರೆ, ದೇಶದಲ್ಲಿ ದಲಿತರಿಗೆ ಸಮಾನತೆ ಸಿಗುವವರೆಗೂ ಮೀಸಲಾತಿ ಬೇಕು ಅಂತ. 70 ವರ್ಷದಿಂದ ಮೀಸಲಾತಿ ಕೊಟ್ಟಿದ್ದಾರೆ. 70 ವರ್ಷದಿಂದಲೂ ಸಮಾನತೆ ಸಿಕ್ಕೇ ಇಲ್ಲ ಅನ್ನೋದಾದರೆ ಇನ್ನು 100 ವರ್ಷ ಇಲ್ಲ 1000 ವರ್ಷ ಮೀಸಲಾತಿ ಕೊಟ್ಟರೂ ಸಮಾನತೆ ಸಿಗಲ್ಲ. ದಲಿತರ ಮೇಲೆ ನಡೆಯುವಂತಹ ದೌರ್ಜನ್ಯಗಳನ್ನು ತಪ್ಪಿಸುವ ಉದ್ದೇಶದಿಂದ ಸಂವಿಧಾನದಲ್ಲಿ ಅನೇಕ ಕಾನೂನುಗಳಿದ್ದಾವೆ. ಉದಾಹರಣೆಗೆ ಅಟ್ರಾಸಿಟಿ ಕಾಯ್ದೆ. ಈ ಕಾಯ್ದೆಯ ಮೂಲಕ ದಲಿತರ ಮೇಲೆ ಆಗುವಂತಹ ದೌರ್ಜನ್ಯಗಳನ್ನು ತಪ್ಪಿಸಬಹುದು. ಮೀಸಲಾತಿಯಿಂದ ದಲಿತರ ಮೇಲಾಗುವಂತಹ ದೌರ್ಜನ್ಯಗಳನ್ನು ತಪ್ಪಿಸಲಿಕ್ಕೆ ಸಾಧ್ಯವಿಲ್ಲ. ಉದಾಹರಣೆಗೆ ನಾನು ನನ್ನ ಜೀವಮಾನದಲ್ಲಿ ಮೀಸಲಾತಿಯನ್ನು ಪಡೆದೇ ಇಲ್ಲ. ಆದರೂ ನಾನು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದೇನೆ. ಶ್ರಮದಾನದಿಂದ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ದೇನೆ. ನನ್ನ ಹತ್ರ BPL card ಸಮೇತ ಇಲ್ಲ. ಸರ್ಕಾರದ ಯಾವುದೇ ಯೋಜನೆಗಳನ್ನ ನಾನು ಬಳಸಿಕೊಂಡಿಲ್ಲ. ಆದರೂ ನಾನು ಸ್ವಾಭಿಮಾನದಿಂದ ನೆಮ್ಮದಿಯಾಗಿ ಶ್ರಮದಾನದ ಮೂಲಕ ನಾನು ಬದುಕ್ತಾ ಇದ್ದೇನೆ. ಮೀಸಲಾತಿ ಇರುವುದರಿಂದಲೇ ಅನೇಕರು ಸೋಮಾರಿಗಳಾಗಿದ್ದಾರೆ. ನಮಗೇಗೂ ಮೀಸಲಾತಿ ಸಿಕ್ಬಿಡುತ್ತೆ, ಸರ್ಕಾರದಿಂದ ಸೌಲಭ್ಯಗಳು ಸಿಗ್ತವೆ ಅಂತೇಳಿ ಶ್ರಮದಾನವನ್ನು ಮಾಡದೆ ಸರ್ಕಾರದ ಮೀಸಲಾತಿಯನ್ನೇ ಅನುಭವಿಸಿಕೊಂಡು ಎಷ್ಟೋ ಜನ ಬದುಕ್ತಾ ಇದ್ದಾರೆ. ಬಹುತೇಕ 100ಕ್ಕೆ 100% ಗ್ರಾಮಗಳಲ್ಲಿ ರಾಜಕೀಯದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ದಲಿತ ವ್ಯಕ್ತಿ ಸಂಪೂರ್ಣ ಮೀಸಲಾತಿಯ ಲಾಭವನ್ನ ಪಡಿತಾನೆ. 100ಕ್ಕೆ 100% ಗ್ರಾಮಗಳಲ್ಲಿ 90% ದಲಿತರಿಗೆ ಮೀಸಲಾತಿಯ ಅನುಕೂಲ ಇದುವರೆಗೂ ಸಿಕ್ಕಿಲ್ಲ. ಮೀಸಲಾತಿ ಉಳ್ಳವರ ಪಾಲಾಗ್ತಾ ಇದೆ. ಯಾರಲ್ಲಿ ರಾಜಕೀಯ ಶಕ್ತಿ ಇದೆಯೋ, ಯಾರಲ್ಲಿ ರಾಜಕೀಯ ಅಧಿಕಾರ ಇದೆಯೋ ಅವರು ಸಂಪೂರ್ಣವಾಗಿ ಮೀಸಲಾತಿಯನ್ನು ಕಬಳಿಸ್ತಾ ಇದ್ದಾರೆ. ಓರ್ವ ಗ್ರಾಮ ಪಂಚಾಯತ್ ಅಧ್ಯಕ್ಷ ದಲಿತನಾಗಿದ್ರೆ ಮೀಸಲಾತಿ ಅಡಿಯಲ್ಲಿ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನ ತಾನೇ ಪಡ್ಕೊಳ್ತಾನೆ. ತನ್ನ ಅಕ್ಕಪಕ್ಕದ ಮನೆಯ ದಲಿತರು ಏನು ಬಡವರಾಗಿದ್ದಾರೆ, ಅವ್ರು ಯಾರಿಗೂ ಮೀಸಲಾತಿ ಅಡಿಯಲ್ಲಿ ಇಷ್ಟೆಲ್ಲ ಯೋಜನೆಗಳಿದಾವೆ, ಇವುಗಳನ್ನ ನೀವು ಅನುಭವಿಸಿ, ಇವುಗಳನ್ನ ನೀವು ಪಡ್ಕೊಳ್ಳಿ ಅಂತೇಳಿ ಆತ ಸಲಹೆ ಯಾವುದೇ ಕಾರಣಕ್ಕೂ ಕೊಡಲ್ಲ. ಮೀಸಲಾತಿ ಎನ್ನುವುದು ಬಡತನ ಆಧಾರಿತವಾಗಿರಬೇಕು. ಇಡೀ ದೇಶಾದ್ಯಂತ ಕಡು ಬಡವರು ಎಲ್ಲಾ ಜಾತಿಯಲ್ಲೂ ಇದ್ದಾರೆ. ಆ ಎಲ್ಲಾ ಜಾತಿಯ ಬಡವರಿಗೆ ಮೀಸಲಾತಿಯ ಅನುಕೂಲ ಸಿಗಬೇಕು. ಜಾತಿ ಆಧಾರಿತವಾದಂಥ ಮೀಸಲಾತಿಯಿಂದ ಬಡತನ ನಿವಾರಣೆ ಸಾಧ್ಯವೇ ಇಲ್ಲ. ಭಾರತದ ಪ್ರತಿಯೊಬ್ಬ ಪ್ರಜೆಗಳಿಗೂ ಬಹುಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಉಚಿತವಾದ ವಿದ್ಯಾಭ್ಯಾಸ. ಅವನು ಎಲ್ಲಿಯವರೆಗೂ ಬೇಕಾದರೂ ಓದಲಿ, ಆತನಿಗೆ ಉಚಿತವಾಗಿ ವಿದ್ಯಾಭ್ಯಾಸವನ್ನು ಕೊಡಬೇಕು. ಡಾಕ್ಟರ್ ಆಗಿರಬಹುದು, ಇಂಜಿನಿಯರ್ ಆಗಿರಬಹುದು, ಜಡ್ಜ್ ಆಗಿರಬಹುದು, ಉನ್ನತ ಪೊಲೀಸ್ ಅಧಿಕಾರಿ ಆಗಿರಬಹುದು, ಅಥವಾ DC ಆಗಿರಬಹುದು. ಯಾವುದೇ ಹುದ್ದೆಗೆ ಕೇವಲ ಪ್ರತಿಭೆಯನ್ನು ಆಧರಿಸಿ ಹುದ್ದೆಗಳು ಕೊಡಬೇಕು ಬಿಟ್ರೆ ಜಾತಿ ಆಧಾರಿತವಾಗಿ ಮೀಸಲಾತಿಯಿಂದ ಪಡೆದ ಅಂಕಗಳಿಗೋಸ್ಕರನ ಹುದ್ದೆಗಳನ್ನು ನೀಡಬಾರದು. ಉಚಿತ ವಿದ್ಯಾಭ್ಯಾಸ ಕೊಟ್ಟು ಪ್ರಗತಿಯನ್ನ ಬಯಸಬೇಕು. ಉಚಿತ ವಿದ್ಯಾಭ್ಯಾಸ ಕೊಟ್ಟು ಪ್ರತಿಭೆಯನ್ನ ಗುರುತಿಸಬೇಕು. ಅದೇ ರೀತಿ ಉಚಿತವಾಗಿ ಆರೋಗ್ಯ ಸೇವೆಯನ್ನು ಒದಗಿಸಬೇಕು. ಪ್ರತಿಯೊಬ್ಬನಿಗೂ ಬಡವ ಬಲ್ಲಿದ ಎನ್ನೋ ಭೇದ ಭಾವ ಇಲ್ಲದೆ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಖಾಸಗಿ ಆಸ್ಪತ್ರೆಗಳಲ್ಲಿ ಇಡೀ ದೇಶಾದ್ಯಂತ ಇರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕನಿಗೂ ಉಚಿತ ಆರೋಗ್ಯ ಸೇವೆಯನ್ನು ಒದಗಿಸಬೇಕು. ಆಗ ಮಾತ್ರ ದೇಶ ಸರ್ವತೋಮುಖವಾಗಿ ಅಭಿವೃದ್ಧಿ ಆಗುತ್ತೆ. ಯಾಕ್ರಿ ನಾವು ಬದುಕಿಲ್ವಾ? ನಾವು ಜೀವನ ಮಾಡ್ತಾ ಇಲ್ವಾ? ಸರ್ಕಾರದಿಂದ ಕಿಂಚಿತ್ತು ಮೀಸಲಾತಿಯನ್ನು ಪಡೆಯದೆ ನಾವು ಇದುವರೆಗೂ ಜೀವನ ಮಾಡಿಲ್ವಾ? ಸರ್ಕಾರದ ಯಾವುದೇ ಸೌಲಭ್ಯವನ್ನು ಪಡೆಯದೆ ನಾವು ಇದುವರೆಗೂ ಜೀವನ ಮಾಡ್ತಾ ಇಲ್ವಾ? ಶ್ರಮದಾನ. ಯಾವಾಗ ಸರ್ಕಾರ ಮೀಸಲಾತಿ ಕೊಡಲ್ಲ ಅಂತೇಳಿ ಆದೇಶ ಮಾಡುತ್ತೋ ಆವಾಗ ಸಂದರ್ಭದಲ್ಲಿ ಪ್ರತಿಯೊಬ್ಬನು ಶ್ರಮದಾನ ಮಾಡಲಿಕ್ಕೆ ಮುಂದಾಗ್ತಾನೆ. ಇಲ್ಲವಾದರೆ ಮೀಸಲಾತಿಯ ನೆಪದಲ್ಲಿ ಸೋಮಾರಿಗಳಾಗಿ ದೇಶವನ್ನ ಲೂಟಿ ಮಾಡ್ತಾರೆ. ಮೀಸಲಾತಿಯ ಅಡಿಯಲ್ಲಿ ದೇಶದ ಸಂಪತ್ತನ್ನ, ತೆರಿಗೆದಾರರ ಹಣವನ್ನ ಲೂಟಿ ಮಾಡ್ತಾರೆ. ಹಾಗಾಗಿ ಜಾತಿ ಆಧಾರಿತ ಮೀಸಲಾತಿ ಬೇಡ, ಬಡತನ ಆಧಾರಿತವಾದಂಥ ಮೀಸಲಾತಿ ಕೊಡಿ, ಉಚಿತ ವಿದ್ಯಾಭ್ಯಾಸವನ್ನ ಕೊಡಿ, ಉಚಿತ ಆರೋಗ್ಯ ಸೇವೆಯನ್ನು ಕೊಡಿ. ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ನನ್ನ ಆಗ್ರಹ. ಜಯತು ಜಯತು ಹಿಂದೂ ರಾಷ್ಟ್ರ. ಭಾರತ್ ಮಾತಾ ಕಿ ಜೈ. ವಂದೇ ಮಾತರಂ. ಜೈ ಹಿಂದ್.